ನಮಸ್ಕಾರ ಸ್ನೇಹಿತರೆ, ಪ್ಲಾಟ್ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು kavyashree kalmane. ಇತ್ತೀಚಿನ ದಿನಗಳಲ್ಲಿ ವೃದ್ಧಾಶ್ರಮ, ಅನಾಥಾಶ್ರಮ ಹೆಚ್ಚಾಗುತ್ತಲೇ ಇವೆ. ಅದೊಂದು ಕಾಲದಲ್ಲಿ ಒಂದೇ ಮನೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಜನ ವಾಸಿಸ್ತಿದ್ರು. ಆದರೆ ಈಗಿನ ಜನರೇಷನಲ್ಲಿ ತಂದೆ ತಾಯಿ, ಅತ್ತೆ ಮಾವ ಎಲ್ಲರೂ ಒಂದೇ ಮನೆಯಲ್ಲಿ ಒಟ್ಟಾಗಿ ಬದುಕೋದೇ ಕಷ್ಟಕರವಾಗಿದೆ. ಅದರಲ್ಲೂ ಬೆಂಗಳೂರಂಥ ದೊಡ್ಡ ನಗರದಲ್ಲಿ ಎಷ್ಟೇ ಶ್ರೀಮಂತರಾಗಿದ್ದರೂ ಅಪ್ಪ ಅಮ್ಮನನ್ನು ಜೊತೆ ಬದುಕೋಕೆ ಇಷ್ಟಪಡದ ಒಂದಿಷ್ಟು ವರ್ಗವೇ ಇದೆ. ಮೊದಲಿದ್ದ ಅವಿಭಕ್ತ ಕುಟುಂಬಗಳು ವಿಭಕ್ತ ಕುಟುಂಬಗಳಾಗಿ ಬದಲಾಗಿದೆ. ಆದರೆ ಅಪ್ಪ ಅಮ್ಮನ ಆಸ್ತಿಯಷ್ಟೇ ಬೇಕು, ವಯಸ್ಸಾದ ತಂದೆ ತಾಯಿಯನ್ನು ನೋಡಿಕೊಳ್ಳೋದು ಕಷ್ಟಕರ ಎಂದು ಹೇಳುವ ವರ್ಗ ಹೆಚ್ಚಾಗುತ್ತಲೇ ಇದೆ. ಹಳ್ಳಿಯಲ್ಲಿ ಅಲ್ಪ ಸ್ವಲ್ಪ ಮಂದಿಯಾದರೂ ತಂದೆ ತಾಯಿಯನ್ನು ತಮ್ಮ ಜೊತೆಯಲ್ಲೇ ಇಟ್ಟುಕೊಂಡು ಸಾಕುತ್ತಾರೆ. ಆದರೆ ಸಿಟಿಯಲ್ಲಿ ವಾಸಿಸುವ ಕೆಲ ಶ್ರೀಮಂತರು ಅಪ್ಪ ಅಮ್ಮ ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಸೇರಿಸಲು ಮುಂದಾಗುತ್ತಾರೆ. ಆದರೆ ಇನ್ಮುಂದೆ ಆಸ್ತಿ ಬೇಕಾದರೆ ತಂದೆ ತಾಯಿಯ ಕೊನೆ ಉಸಿರು ಇರುವವರೆಗೂ ಅವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಇಲ್ಲವಾದರೆ ಸರ್ಕಾರ ಈ ಆಸ್ತಿ ಹಕ್ಕನ್ನು ಕಡಿತಗೊಳಿಸುವುದಾಗಿ ಇತ್ತೀಚಿನ ಸದನದಲ್ಲಿ ಈ ವಿಚಾರ ಪ್ರಸ್ತಾಪ ಆಗಿತ್ತು. ತಂದೆ ತಾಯಿ ಹಾಗೂ ಹಿರಿಯರನ್ನು ಆರೈಕೆ ಮಾಡಲು ಈ ರೀತಿಯ ಕಾನೂನು ಅತ್ಯವಶ್ಯಕ. ಹಾಗೆ ಆಸ್ತಿಯನ್ನು ವಿಲ್ ಅಥವಾ ದಾನ ಪತ್ರದ ಮೂಲಕ ನೀಡಿರುವುದನ್ನು ರದ್ದು ಮಾಡಲು ಕೇಂದ್ರ ಸರ್ಕಾರದ ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಕಲ್ಯಾಣ ಕಾಯ್ದೆ ಎರಡ್ ಸಾವಿರದ ಏಳರ ಅಡಿಯಲ್ಲಿ ಈ ವಿಲ್ಲು ರದ್ದುಗೊಳಿಸಬಹುದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ತಮ್ಮ ತಂದೆ ತಾಯಿಯನ್ನೇ ಆರೈಕೆ ಮಾಡದೆ ಬೀದಿಗೆ ಬಿಟ್ಟಿರುವ ಪ್ರಕರಣಗಳು ಬೆಳಕಿಗೆ ಬರುತ್ತಲೇ ಇವೆ. ಒಂದು ವೇಳೆ ಮಕ್ಕಳು ಅಥವಾ ಸಂಬಂಧಿಕರು ತಮ್ಮನ್ನು ಆರೈಕೆ ಮಾಡದಿದ್ದರೆ ಅವರ ಹೆಸರಿಗೆ ಮಾಡಿರುವ ವಿಲ್ ಅಥವಾ ದಾನಪತ್ರವನ್ನು ರದ್ದು ಮಾಡುವ ಅಧಿಕಾರ ಹಿರಿಯ ನಾಗರಿಕರಿಗೆ ಇದೆ. ಹಾಗೆ ಔಷಧಿ ಸೇರಿದಂತೆ ಅವರ ಮಾಸಿಕ ಖರ್ಚಿಗೆ ಹಣ ನೀಡಬೇಕು. ಒಂದು ವೇಳೆ ಹಣ ನೀಡದಿದ್ದರೆ ಅಥವಾ ಆರೈಕೆ ಮಾಡಲು ನಿರ್ಲಕ್ಷಿಸಿದರೆ ಹಿರಿಯ ನಾಗರಿಕರು ಸೆಕ್ಷನ್ ಒಂಬತ್ತರ ಅಡಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಬಳಿ ದೂರು ಸಲ್ಲಿಸಲು ಅವಕಾಶವಿದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿ ತಿಂಗಳು ಉಪವಿಭಾಗದ ಅಧಿಕಾರಿಗಳ ಜೊತೆ ಮಾಸಿಕ ಸಭೆ ನಡೆಸಲಾಗುತ್ತಿದೆ. ಅಲ್ಲದೆ ಜಿಲ್ಲಾಧಿಕಾರಿಗಳಿಗೆ ಅಪೀಲು ಹೋಗಲು ಸಹ ಅರ್ಜಿದಾರರಿಗೆ ಅವಕಾಶ ನೀಡಲಾಗಿದೆ ಎಂದು ಕಂದಾಯ ಸಚಿವ Krishna Byre Gowda ಸದನಕ್ಕೆ ಮಾಹಿತಿ ನೀಡಿದರು. ಇನ್ನು ವಿಲ್ ಎಂದರೇನು ನೋಡೋದಾದರೆ, ಜೀವನದ ಆಶೆಯನ್ನು ವ್ಯಕ್ತಪಡಿಸುವ, ಮಾಡಿದ ಆಸ್ತಿ ಹಸ್ತಾಂತರಿಸುವ ಕಾನೂನು ಪ್ರಕ್ರಿಯೆಗೆ ವಿಲ್ ಎಂದು ಕರೆಯುತ್ತಾರೆ. ಆಸ್ತಿ ಹಂಚಿಕೆ, ಆಸ್ತಿ ಉತ್ತರಾಧಿಕಾರ ಪಡೆಯುವ ಬಗ್ಗೆ ಅಂತಿಮ ಇಚ್ಛೆಯ ಅಧಿಕೃತ ದಾಖಲೆಯನ್ನು ರಚಿಸಲು ಸೂಕ್ತ ಅಧಿಕಾರಿಗಳೊಂದಿಗೆ ದಾಖಲಿಸಿರಬೇಕು. ಯಾರಿಗೆ ಆಸ್ತಿ ಕೊಡಲು ಬಯಸುತ್ತಾರೋ ಅವರಿಗೆ ಹಕ್ಕುಪತ್ರಗಳ ಹಂಚಿಕೆ ವರ್ಗಾವಣೆ ಪ್ರಕ್ರಿಯೆಯನ್ನು ವಿಲ್ ಎನ್ನಬಹುದಾಗಿದೆ. ನೋಂದಣಿಗೆ ಅರ್ಜಿ ಸಲ್ಲಿಕೆ ಮಾಡಿದಾಗ ಈ ಕಾಯ್ದೆಯ ವಿಲ್ಗಳನ್ನು ಸಂಬಂಧಿಸಿದ ನೋಂದಣಾ ಅಧಿಕಾರಿಗಳಿಂದ ದಾಖಲಿಸಿರಬೇಕು. ಉತ್ತರಾಧಿಕಾರಿಗೆ ವಿಲ್ ಮಾಡಿ ಇಡಲೇಬೇಕೆಂಬ ಕಡ್ಡಾಯ ಕಾನೂನು ಇಲ್ಲದಿದ್ದರೂ will register ಆಗಿಬಿಟ್ಟರೆ ಭವಿಷ್ಯದಲ್ಲಿ ಸಹಾಯಕ್ಕೆ ಬರುತ್ತದೆ. ಕೌಟುಂಬಿಕ ಪರಂಪರೆಯನ್ನು ರಕ್ಷಣೆ ಮಾಡಲು ಹಾಗೂ ಅನಗತ್ಯ ತೊಂದರೆಗಳಿಂದ ಉತ್ತರಾಧಿಕಾರ ಆಸ್ತಿಯನ್ನು ಪಡೆಯುವುದನ್ನು ವಿಲ್ ಖಚಿತಪಡಿಸುತ್ತದೆ. ಇದು ಆಸ್ತಿದಾರನ ಮೇಲೆ ನಿರ್ಧಾರವಾಗುತ್ತದೆ. ಭಾರತದಲ್ಲಿ ವಿಲ್ ನೋಂದಣಿಯಿಂದ ಹಲವು ಪ್ರಯೋಜನಗಳಿದ್ದು, ಜೀವಮಾನ ಪೂರ್ತಿ ಕಷ್ಟಪಟ್ಟು ಒಗ್ಗೂಡಿಸಿದ ಆಸ್ತಿ ತಮ್ಮ ಕಾಲಾನಂತರ ಬೇರೆಯವರ ಪಾಲಾಗದೆ ಸೂಕ್ತರ ಪಾಲಾಗುವುದು ಈ ವಿಲ್ ಖಚಿತಪಡಿಸುತ್ತದೆ. ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲಾಟ್ಫಾರ್ಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.